Audio Jungle.
Congress, BJP ಮತ್ತು ಜೆಡಿಎಸ್ ಪಕ್ಷಗಳು ಪರ ವಿರೋಧವಿಲ್ಲದೆ ಸಂಬಳ ಹೆಚ್ಚುವರಿಗೆ ಅನುಮೋದನೆ ನೀಡಿದ್ದನ್ನು ಖಂಡಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಮುಖಂಡರು ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ರವರಿಗೆ ಮನವಿಯನ್ನು ಸಲ್ಲಿಸಿ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಬೇಡರಡ್ಡಿಹಳ್ಳಿ ಬಸವರೆಡ್ಡಿ ಮಾತನಾಡಿದರು.
ಪಕ್ಷಗಳಿದ್ದಾವೆ. ಚರ್ಚೆಯಲ್ಲಿ ಭಾಗವಹಿಸಬೇಕಾದಂತಹ ವಿಷಯವನ್ನ ಕೈಬಿಟ್ಟು ಇವು ಏಕಪಕ್ಷೀಯವಾಗಿ ನಿರ್ಧಾರವನ್ನು ಮಾಡ್ಕೊಂಡು ದುಪ್ಪಟ್ಟು ಮಾಡ್ಕೊಳ್ಳೋದಕ್ಕೆ, 1 ಲಕ್ಷ ಇರ್ತಕ್ಕಂಥ ಸಂಬಳವನ್ನು 2 ಲಕ್ಷ ಮಾಡ್ಕೊಳ್ಳೋದಕ್ಕೆ ಯಾವುದೇ ಚರ್ಚೆ ಇಲ್ಲ ವಿಧಾನಸಭೆಯಲ್ಲಿ. ಇಂಥ ಅಮಾನವೀಯ ಒಂದು ಅಸಂಭವ ಸಂವಿಧಾನದ ಅಡಿಯಲ್ಲಿ ಇವರು ಸಂವಿಧಾನಕ್ಕೆ ಅಪಚಾರವನ್ನು ಮಾಡಿ ಇವತ್ತು ಏಕಪಕ್ಷೀಯವಾಗಿ ತೀರ್ಮಾನ ಮಾಡಿದರೆ, ರಾಜ್ಯಪಾಲರು ಕೂಡ ಇದು ಎಲ್ಲ ಸಮಸ್ಯೆಗಳನ್ನ ವಾಪಸ್ ಕಳಿಸಂತ ಕಾಯ್ದೆಗಳಿಗೆ ಇವರು ಅಂಕಿತ ಹಾಕಿರೋದು ಕೂಡ ರಾಜ್ಯಪಾಲರು ಎಲ್ಲೋ ಒಂದ್ ಕಡೆ ಇವರಿಗೆ ಈ ಒಂದು ಸರ್ಕಾರದ ರಾಜಕಾರಣಿಗಳಿಗೆ ಹಿಡಿತದಲ್ಲಿ ಇದ್ದಾರೆ ಅನ್ನೋಂಥ ಒಂದು ಮಾತನ್ನು ಹೇಳಬೇಕಾಗತ್ತೆ. ರಾಜ್ಯಪಾಲರು ಯಾವುದೇ ಕಾರಣಕ್ಕದನ್ನು ರದ್ದು ಮಾಡಬೇಕು. ಈ ಸಂಬಳವನ್ನ ಚರ್ಚೆ ಇಲ್ಲದೆ ಮಾಡಿದ್ದು ಅಪಚಾರ ಇದು. ಆದ್ರಿಂದ ಈ ಒಂದು ಮಸೂದೆಯನ್ನು ವಾಪಸ್ ಕಳಿಸ್ಬೇಕು ಅಂತ ಒತ್ತಾಯ ಮಾಡ್ತಾ ನಾವು ಇಲ್ಲಿ ತಹಸೀಲ್ದಾರ್ ಅವರ ಮೂಲಕ ನಾವು ಸರ್ಕಾರಕ್ಕೆ ಮನವಿಯನ್ನ ಕೊಡ್ತಾ ಇದ್ದೀವಿ. ಇದನ್ನ ಚರ್ಚೆ ಮಾಡ್ಕೊಂಡು ರಾಜ್ಯಪಾಲರು ಇವತ್ತು ವಾಪಸ್ ಕಳಿಸ್ಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ.